ಅಲ್ಲಕಲ್ಲ, ತಲೆಗಿರ ಕೆಟ್ಟೋಗಿದ ಎಲ್ಲಾರ ಮುಂದೆನೂ ಬೇ ಹುಗಿತಿದ್ಯಲ್ಲ, ಬಾಬಾ ಅಂತ ಕರೀತಾನೆ. ಏನಾಗಿದೆ ನಿನ್ಗೆ? ಹಂಗೆಯ ತೆಗ್ದು ಬಾರಿಸ್ಬಿಡ್ತೀನಿ, ಬಾರಿಸ್ತಾ. ಏನ್ ಹೇಳ್ತಿ ಕಳ್ಸುದ್ಲ? ಎರಡನೇ ಮದುವೆ ಮಾಡ್ಕೊಂಡಿದ್ರೆ ಸಿಕ್ಕಿಲ್ಲ, ಅವ್ ಕರ್ಕ ಬಾ ಅಂತ. ನಿನ್ ಮುಸುಡಿ ಹಾಳಾಗ ಏನಾಗಿದೆ ನಿನ್ಗೆ? ನನ್ನ ಮಗಳನ್ನ ನೋಡ್ಕೊಳಕಿಲ್ಲಿದ್ರೆ ಬಾಬಾ ಅಂತ ಕರಿತಿದ್ಯಲ್ಲ, ನಾನ್ ಬರಕಿಲ್ಲ ಕಲ. ಏನ್ ದೊಡ್ಡದಾಗ ಹೇಳ್ಬಿಟ್ಟವ್ರ ಮುಂದೆ ಆ ಕರ್ಕ ಬವ್ವ ಬವ್ವ ಅಂತ, ನಾನ್ ಬರಕಿಲ್ಲ.
ಅವ ಸಾಕು, ಮುಚ್ಚು ಬಾ. ಏನಿಂದ ಏನಾಗ್ತೈತಿ ನೀನು? ಏನಾಗ್ತೈತಿ? ತಲೆಗೆಲ್ಲ ಕೆಟ್ಟೋಗಿದ್ದದ? ಏನ್ ನಂದಿನಿ, ನಿನ್ಗೇನಾಗಿದ್ದದು?
ಅಲ್ಲ ಅಣ್ಣ, ಯಾಕೆ ಹಿಂಗ್ ಬೈತಿದ್ದಿ ನನ್ನ? ನಾನು ಏನ್ ಮಾಡ್ದೆ?
ನಿಂದೇಕ ನಂದಿನಿ ಎಲ್ಲ ತಪ್ಪು? ಹೇಳ್ಲಿಲ್ವಾ ನಾನು ಹೋಗು ಗಂಡನ ಮನೆಗೆ ಅಚ್ಚುಕಟ್ಟಾಗಿ ಸಂಸಾರ ಮಾಡುವಂತ? ಓ ಅವ್ವ ಮಗಳಿಬ್ರುವೆ ಕುಣಿದು ಬಿಟ್ರಿ, ತಕದಿಮಿತ ತಕದಿಮಿತ ಅನ್ಕೊಂಡು. ಹೇಳಿದ ಮಾತು ಕೇಳಲಿಲ್ಲ, ಕತೆನೂ ಕೇಳಲಿಲ್ಲ. ನನ್ನ ಜೀವನ ನನ್ನ ಇಷ್ಟ ಅನ್ಬಿಟ್ಟೆ. ಈಗ ಏನಕ್ಕೆ ಬಂದಿದ್ದೀನಿ ನೀನು? ಏನಕ್ಕೆ ಬಂದಿದ್ದಿ ಅಂತ ಅವ್ರ ಮುಂದೆ ಇದನ್ನೆಲ್ಲ ಹೇಳಿದ್ರೆ ಸರಿ ಹಾಕಿಲ್ಲ ಅನ್ಬಿಟ್ಟು ಬಂದಿನಿ. ಮರ್ಯಾದೆಯಿಂದ ನಂದಿನಿ, ಗಂಡನ ಜೊತೆ ಸಂಸಾರ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ಮೊದಲಾಗಿ ನೀ ಸರಿಲ್ಲ ನಂದಿನಿ. ಅವರೆಲ್ಲ ಚೆನ್ನಾಗಿ ಅವ್ರೆ, ಅವರೆಲ್ಲ ಸರಿಯಾಗಿ ಅವ್ರೆ. ಹತ್ಕಾಗಿರೋ ಗಂಟ ನೀನ ಬಿಟ್ಟವ್ರೆ. ಇಲ್ಲಾಂದ್ರೆ ಬೇರೆಯವ್ರಾಗ್ರೆ ಮನೆಗೆ ಸೇರ್ಸ್ಕೊತಿದ್ರ ಏನಂತಿದ್ರ ಅಂತಲ್ಲ, ಕೂಸ್ ತೆಗೆದು ಸಾಕ್ತೀನಿ ಅಂತ. ಏನಾಗಿದ್ದದವ ನಿನ್ಗೆ? ಏನಾಗಿದ್ದದು? ಚೆನ್ನಾಗದೆ ನಂದಿನಿಗೂ ಕೆಟ್ಟ ಬುದ್ಧಿ ಕಲ್ಸ್ಬಿಟ್ಟಿದಿ ಕತೆ. ನಡಿ, ಆ, ಇಲ್ಲೇ ಇದ್ರೆ ಮಾತ್ರ ಅವಳ ಜೀವನನ ಹಾಳು ಮಾಡಿ ಎಕ್ಕುಡ್ಸ್ಬಿಟ್ಟು ಬೀದಿಗೆ ತಂದು ನಿಲ್ಸ್ಬಿಡ್ತಿದ್ದಿ. ಇಲ್ಲೇ ಇದ್ರೆ ಅವಳ ಜೀವನನ ಅವಳು ಸರಿಯಾಗಿ ಮಾಡ್ಕೊತಾಳೆ ಕತೆ. ನಡಿ, ಮೊದಲು ಚೆನ್ನಾಗೇ ಇತ್ತು, ಯಾವಾಗ ಊರಿಗೆ ಬಂದ್ಲು ಕಲ್ತ್ಕೊಂಡು. ನಡಿ, ಇಲ್ಲೇನ್ ಮಾಡಕ್ಕಿದ್ದಿ? ಅಪ್ಪನ ಎರಡು ಎಕರೆ ಬಲೆ ಅವೇ, ಏನಾರು ಹಾಕ್ತೀನಿ, ಉಗಿ ಉಗಿ ನೀಡ ಹಾಕ್ತೀನಿ, ಕಳಕ್ಕೆ ಬಿದ್ದಿರು ನಡಿ. ಇಲ್ಲಿ ಬಂದ್ಬಿಟ್ಟು ನಂದಿನಿ ಜೀವನ ಹಾಳು ಮಾಡಬೇಡ. ಏನು ಹಿಂಗೆ ಅವಳ ಮನೆ ಮುರಿಯಕ್ಕೆ ಅವಳು ಮದುವೆ ಮಾಡ್ದ? ಚೆನ್ನಾಗಿ ಅವಳೆ ನಾಟಕ ತಾಕೂತಿದ್ದಿ ನಾಟಕನ. ನಾನೆಲ್ಲೋ ಅವ್ವ ಒಳ್ಳೇದ್ ಮಾಡ್ತಾಳೆ ಮಕ್ಳಿಗೆ ಅನ್ಕೊಂಡಿದ್ದೆ, ನಿನ್ ನಂದಿನಿ ಜೀವನ ಹಾಳು ಮಾಡ್ಬಿಡ್ತಿದ್ದಿ ಬಿಟ್ರೆ. ನಡಿಯವ ಮೊದ್ಲು ನಿನ್ ಮನೆಗೆ ಕಡ್ದು ನಡಿ ನೀನು. ನಮ್ಮ ಜೊತೆ ಇರೋದ್ ಬೇಡ, ನಂದಿನಿ ಜೊತೆ ಇರ್ಬೇಡ. ನಡಿ, ಹಳೆ ಮನೆ ಇಲ್ವಾ? ಇಷ್ಟು ಸ್ವಲ್ಪ ಬೇಯಿಸ್ಕೊಂಡು ಅಲ್ಲಿ ಬಿದ್ದಿರೋ ನಡಿ. ನಿನ್ಗೆ ಮರ್ಯಾದೆಯಿಂದ ಎಲ್ಲಾನು ಮುಂದೆ ತಂದು ಹಾಕೋದ್ರೆ ಐಕಿಲ್ಲ ಕತೆ. ಭಾರಿ ಹೆಚ್ಕೊಬಿಟ್ಟಿದ್ದೀನಿ ನೀನು. ಓ, ಚೆನ್ನಾಗ್ ಆಡ್ತಿದ್ದೀನಿ ನೀನು ಚೆನ್ನಾಗಿ.
ನನ್ನ ಮಗಳು ಬಿಟ್ಟು ಐಕಿಲಕಲ್ಲ, ನನ್ನ ನಂಬಿಕೆ ಇಲ್ಲ ಇವ್ರ ಮೇಲೆ.
ಅವ್ರಿಗೆ ಮನ್ಸತ್ವ ಇಲ್ವವ? ನೀನೊಬ್ಳೆಯ ಮಗ್ಳೆತ್ಬಿಟ್ಟಿದ್ಯಾ? ಅವ್ರಿಗೂ ಮಕ್ಳು ಮರಿ ಎಲ್ಲವೇ, ಹೆಚ್ಕೊಡಂಗ್ ನೋಡ್ಕೊತಾರೆ ಕತೆ. ನಡಿ ನೀನು. ಈಗ ಬಂದಿಯವನ್ನ ಹಾಕ್ಬಿಟ್ಟು ಕೇಳಕ್ ಹೋಗೋಣ ಹೇಳು. ನಾನು ಅವ್ವ ಅಂತ ಮರ್ಯಾದೆ ಕೊಟ್ಕ ಕೊಟ್ಕ ಕರ್ಕೊಂಡು, ಹಾ, ಮರ್ಯಾದೆಯಿಂದ ಕರೆದ್ರೆ ಬರ್ದಾನೆ ನಿಂತಿದ್ದಿ. ನಂದಿನಿ, ಬಾಯಿ ಮುಚ್ಕೊಂಡು ನೀನು ಇಲ್ಲಿ ಬಿದ್ದಿರೋದ್ರೆ ಕಲಿ ನೀನು. ಇಲ್ಲೇ ಬಿದ್ದಿರೋದ? ಏನಿಲ್ಲಿ ಕೆಲಸ ಮಾಡ್ಸಕ್ಕಾಗ್ತಿದ್ದ ನೀನು? ಇಲ್ಲ ಆ, ನೀವು ಭಾರತಿಗೆ ಕಾಟ ಕೊಡ್ತಿದ್ರಲ್ಲ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ, ಹಂಗೇನಾದ್ರು ಕಾಟ ಕೊಡ್ತಿದ್ರ? ನಿನ್ಗೆ ಅಚ್ಚುಕಟ್ಟಾಗಿ ತಿನ್ಕೊಂಡು ರಾಣಿಯಾಗಿ ಬದುಕಕ್ಕೆ ಕಷ್ಟ ಆಗ್ಬಿಡ್ತು ನಿನ್ಗೆ. ನೀನ್ ಮಾಡ್ಕೊಂಡಿದ್ ಕೆಲಸ ಇದೆಲ್ಲವಾ? ಬಂದು ನೆಟ್ವಾಗ್ ನೇರವಾಗಿ ಗಂಡನ ಜೊತೆ ಸಂಸಾರ ಮಾಡಿದ್ರೆ ಅವ್ರೇನಕ್ಕೆ ಇನ್ನೊಂದು ಮದುವೆ ಆಯ್ತಿದ್ರು? ನೆಟ್ವಾಗಿ ಎರಡು ತಿಂಗಳು ಮೂರು ತಿಂಗಳು ಬರ್ತೀನಿಲ್ಲ ಮದ್ವೆ ಆಗ್ಬಿಟ್ಟು. ಮೂರು ತಿಂಗಳು ಎರಡು ತಿಂಗಳು ಬಾಳ್ದನೆಯ ನೀನು ಅಪ್ಪನ ಮನೆಗೆ ಬಂದು ಕುಟ್ಕ ಕುತ್ಕೊಬಿಟ್ಟೆ. ಏನೋ ತಪ್ಪಾಯ್ತು ಅಂತ ಕೇಳಲಿಲ್ಲ, ಹೋಗೋ ಪ್ರಯತ್ನ ಮಾಡ್ಲಿಲ್ಲ. ಆಟ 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 ಅನ್ಕೊಂಡು ವಯಸ್ಸಾಗದಲ್ಲ, ವಯಸ್ಸಾಗಿರೋರ್ಗೆ ಯಾರು ಮಾಡ್ಕೊಟ್ಟರು? ಯಾರು ನಿಗ ನೋಡೋರು? ಮಗುನ್ನ ಸಾಕ್ಬಿಟ್ಟು ಅದು ಬೇಡವಾ ವಯಸ್ಸಾಗಿರೋರ್ಗೆ? ಓ ಚೆನ್ನಾಗಿದೆ ನಿಂದು, ಒಳ್ಳೆ ನಾಟಕ ಚೆನ್ನಾಗದೆ. ನಾಟಕ ತಗೊಂಡು ನೀನು ಕುತ್ಕೊಬಿಟ್ಟೆ. ಓ ಸೂರ್ಯರ್ಗೆ ಎಡ್ತಿ ಬೇಡವಾ? ಅವ್ರ ಅವ್ವ ಅಪ್ಪನ ಯಾರು ನೋಡ್ಕೊಂಡರು? ನೀನುವೇ ಆ, ಇವು ಏನೂ ಇಲ್ಲ, ಒಂದು ಉತ್ತರ ಬತ್ತೀನಿ ಅನ್ನೋದು ಇಲ್ಲ, ಬರೋದಿಲ್ಲ ಅನ್ನೋದಿಲ್ಲ. ಈ ಬಂದು ಕೇಳುವೆ, ಕಾಲು ಬಿಗ್ ಕ್ಷಮೆ ಕೇಳುವೆ. ಅಪ್ಪ ಕರೀನಿಲ್ವಾ? ನಾ ಕರೀನಿಲ್ವಾ? ಭಾರತಿ ಕರೀನಿಲ್ವಾ? ಏನಾರು ಆಗ್ಲಿ, ನಾವೇ ಕೇಳ್ಬಿಟ್ಟು ಗಂಡನ ಮನೆಗೆ ಬಿಡ್ತೀವಿ ನಡಿ ಅಂದಿದ್ಕೆ ಜಂಬೂದ್ ಮಾತಾಡ್ಬಿಟ್ಟೆ, ದುರಂಕಾರದ ಮಾತಾ ಮಾಡ್ಕೊಂಡ್ರೆ ತಪ್ಪಿಗೆ ಅನ್ಭವ್ಸು ನೀನು. ನಡಿಯವ ನೀನು. ಅವ್ವ ಮಗಳಿಬ್ರು ನಾಟಕ ತಗೋತಾವ್ರೆ ನಾಟಕವ. ನೀವು ಸರಿಲ್ಲ ಮೊದ್ಲಾಗಿ, ಮನೇಲಿರೋರೇ ಸರಿ ಇಲ್ಲ ಅಂದ್ಮೇಲೆ ನಿಮ್ ಪರವಾಗಿ ಹೆಂಗೆ ಹೇಳಕ್ಕಾಗದು? ಇವ್ರ ನೆಟ್ವರ್ಕ್ ನೇರವಾಗಿ ಅವ್ರ ಕತೆ. ನಡಿ ನೀನು ಸುಮ್ಮನೆ.
ಏನ್ ನಂದಿನಿನ ಏನು ಬೇಡ ಅಂತ ಇದಾರೇನೋ? ನೀನ್ ಮಾಡಿರ ಕೊಟ್ಟಿರೋ ಕಾಟಕ್ಕೆ, ನೀವಿಬ್ರು ಮಾಡಿರೋ ಕೆಲ್ಸಕ್ಕೆ ಇನ್ನೇನ್ ಮಾಡೋರು? ಇನ್ನೇನು ಮದುವೆ ಆಗ್ತಾನೆಯ? ಇವ್ರಾಗಿರೋಕೆ ಎಷ್ಟು ಮಾಡವ್ರೆ, ಬೇರೆಯವ್ರಾಗಿದ್ರೆ ಹೆಣ್ಣು ಹೆಂಗೋ ಒಳ್ಳೇದ್ರಂಗದೇ ನಂದಿನಿ. ಏನೋ ನೆಗಾಡ್ಕೊಂಡು ಇಬ್ರು ಅಚ್ಚುಕಟ್ಟಾಗಿ ಹೆಂಗೋ ಇರು, ಸುಮ್ಮನೆ ಕಡ್ದಾಡ್ಕೊಂಡು ಕಾದಾಡ್ಕೊಂಡು ಹೋದ್ರೆ ನಿನ್ ಜೀವನನೇ ಹಳ್ಸೋಗೋದು. ಅರ್ಥ ಆಯ್ತಾ ನಂದಿನಿ? ಹೇಳಿದ ಮಾತು ಕೇಳು ನೀನು, ನಿನ್ ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ. ಇನ್ನೇನು ಮಾಡ್ಕೊಳಕಾದದು? ಏನು ಮಾಡೋಕ್ಕಾಗದು? ಅಪ್ಪನೂ ಎರಡು ಮದ್ವೆ ಆಗೋದಾ? ಹೆಂಗೋ ಜೀವನ ಮಾಡ್ಕೊಯ್ತಲ್ವಾ? ಚಿಕ್ಕವನೇ ನೆಟ್ಕವ್ರೆ, ನೀವೇ ಒಂದ್ ಕೆಲ್ಸ ಹೋಯ್ಕಿಲ್ಲ. ಹಂಗೆ ನಾಟಕ ಆಡ್ಕೊಂಡಿದ್ರೆ ನಂದಿನಿ ನಿನ್ ಜೀವನನೂ ಹಾಳಾಗೋಯ್ತದೆ. ಅವ್ನ ಮಾತು ಕೇಳಿ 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 ನಿನ್ ಜೀವನ ಹಾಳು ಮಾಡಿ ಕುಡ್ಸ್ಕೊಬಿಟ್ಟೆ. ಇನ್ನು ಮುಂದೆ ನಾರುವೆ ನೆಟ್ವಾಗಿ ನ್ಯಾರವಾಗಿ ಬದುಕಾಟ ಬಾಳಾಟ ಮಾಡೋದನ್ನ ಕಲ್ತ್ಕೊ. ಹೇಳಿ ಹೇಳಿ ನನಗೂ ಸಾಕಾಗೋಯ್ತು, ಸಾಕಾಯ್ತು. ನಿನಗೆ ಬುದ್ಧಿವಾದ ಹೇಳಿ ಹೇಳಿ ನನಗೂ ಸಾಕಾಗೋಯ್ತು. ಎಷ್ಟು ಅಂತ ಹೇಳ ನಾನುವೇ ಎಷ್ಟು ಅಂತ ಮಾಡನೆ ನಿನಗೆ. ತಂಗಿ ತಂಗಿ ಅಂತ ತಲೆ ಮೇಲೆ ಕೂರ್ಸ್ಕೊಬಿಟ್ಟೆ. ಆಗ್ಲೇ ಒಂದು ನಾಲ್ಕು ಹೊಡೆದು ಕಳಿಸಿದ್ರೆ ನಿಂಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ನಾನೇ ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ. ಅವತ್ತು ನಾನು ಒಳ್ಳೆ ಮಾತಲ್ಲಿ ಹೋಗು ನಂದಿನಿ ಗಂಡನ ಮನೆಗೆ ಅಂತ ಹೇಳ್ದನೆಯ. ಇವತ್ತು ಹೆಂಗೆ ಅವ್ವನ್ನ ಎಳ್ಕೊ ಹೋಯ್ತೇವೆ ಹಂಗೆ ಅಲ್ಲಿ ಕರ್ಕ ಬಂದು ನೀನು ಬಿಟ್ಟಿದ್ರೆ ನಿನ್ಗೆ ಈ ಪರಿಸ್ಥಿತಿ ಬರ್ತಾನೆ ಇದ್ದಿದ್ದಿಲ್ಲ. ಮೊದ್ಲಾಗಿ ನನ್ನ ತಪ್ಪು, ತಂಗಿ ತಂಗಿ ಅಂತ ತಲೆ ಮೇಲೆ ಕೂರ್ಸ್ಕೊಬಿಟ್ಟೆ. ಅವ್ವ ಒಳ್ಳೇದೇ ಮಾಡ್ತಾಳೆ ಒಳ್ಳೇದೇ ಮಾಡ್ತಾಳೆ ಅನ್ಬಿಟ್ಟು ಅವ್ವನ ಮಾತು ಕೇಳಿ ಕೇಳಿ ಹಾಳಾಗೋದೆ, ಹಾಳಾಯ್ತಾ. ಏನೋ ಸೂರ್ಯರು ಒಳ್ಳೆಯವರು, ಬಾಯಿ ಮುಚ್ಕೊಂಡು ಜೀವನ ಮಾಡ್ಕೊಳ್ಳೋದು ಕಲಿಯತ್ ನೋಡು ನೀನು. ನಿನ್ ಜೀವನ ಹಾಳು ಮಾಡ್ಕೊಂಡು ಬೀದಿಗೆ ಬಂದು ನಿಂತ್ಕೋಬೇಡ. ನಾನು ಎಷ್ಟು ದಿನ ನೋಡ್ಕೊಳಕ್ಕಾಗದು ನಿನ್ನ? ಅವ್ವನು ಎಷ್ಟು ದಿನ ನೋಡ್ಕೊಂಡಳು? ಅವನಿಗೂ ವಯಸ್ಸಾಯ್ತು, ಅವಳನ್ನೇ ಇನ್ನೊಬ್ರು ನೋಡ್ಕೋಬೇಕು. ನಾನು ಎಷ್ಟು ದಿನ ನೋಡ್ಕೊಳ್ಳೋದೆ? ಅವ್ವ ಅಪ್ಪನೇ ನೋಡ್ಕೊಳ್ಳೋದು ಕಷ್ಟ ಆಯ್ತದೆ. ಅದು ಅದನ್ನೇ ನನ್ನ ಹೆಡ್ತಿ ಬೇರೆ, ಅವಳೆ ಕೂಸ್ ಬೇರೆ ಆಯ್ತದೆ. ನೀನು ಎಷ್ಟು ದಿನ ನೋಡ್ಕೊಳಕ್ಕಾಗದು? ಹಬ್ಬ ಕುಣ್ಮೆಗೆ ಬಂದ್ರೆ ಮಾಡಿ ನೆಗಾಡ್ಕೊಂಡು ಮಾಡ್ಕೊಂಡು ಮಾಡ್ಬೋದು. ವರ್ಷ ಒಂಬತ್ತು ಕಾಲ ನೋಡ್ಕೊಳಕ್ ಆಯ್ತಿಲ್ಲ. ಅರ್ಥ ಆಯ್ತಾ ನಂದಿನಿ? ಅರ್ಥ ಆಯ್ತಾ ಅಂತ? ಏನೋ ಕಷ್ಟ ಸುಖ ಏನೋ ಹೊಸಿ ಕೈ ಚಾಚ್ಬೋದು, ಕಷ್ಟ ಸುಖಕ್ಕೆ ಏನೋ ಸಹಾಯ ಮಾಡ್ಬೋದು. ಅದು ಬಿಟ್ಬಿಟ್ಟು ಜೀವನ ಪೂರ್ತಿ ನೀನು ಸಾಕಾಗದ? ಮದುವೆ ಮಾಡೀವಿ, ಇಲ್ಲೇ ಮರ್ಯಾದೆಯಿಂದ ಬಿದ್ದಿರೋದು ಕಲಿ ನೀನು. ಅವನ್ ಮಾತ್ರ ಕೇಳ್ಕೊಂಡು ಕೇಳ್ಕೊಂಡು ಇನ್ನುವೇ ನಿನ್ನ ಜೀವನನ ನರ್ಕ ಮಾಡ್ಕೊಬಿಡ್ಬೇಡ ನರ್ಕನ. ಯಾಕೆ ಹೇಳ್ತಾ ಇದ್ದಾನು ಏನು ಎತ್ತ ಅಂತ ಅರ್ಥ ಮಾಡ್ಕೋ. ಹಬ್ಬ ನಡಿಯವ ನೀನು. ಒಂದ್ ನಾಲ್ಕು ಬಾರಿಸ್ಬಿಡ್ತೀನಿ. ಏನೋ ಇದು ಬೇರೆಯವ್ರ ಮನೆ ಅನ್ಬಿಟ್ಟು ನಾನು ನನ್ನ ಅಂಟ್ರ ಮನೆ ಅನ್ಬಿಟ್ಟು ಸುಮ್ಮನಿರೋದು, ಇಲ್ಲ ಅಂದಿದ್ರೆ ನಿನ್ನ
ಅಣ್ಣ ನಾನು ಮಾತ್ರ ಬಿಡಕ್ಕಿಲ್ಲ ಅವನ್ನ.
ನಿನ್ಗೊಂದು ನಾಲ್ಕು ಬಾರಿಸ್ಬಿಟ್ಟೆ ಕರ್ಕೊಯ್ತೀನಿ. ಇಲ್ಲ ಹೇಳು ನೀನು, ಇಲ್ಲಿ ಗಂಡನ ಮನೇಲಿ ಬಾಳೋಳ ಬದುಕಾಳು, ಇಲ್ಲ ಅವನ ಜೊತೆ ನೀನು ನಡಿ. ಅವ್ರು ಹೆಂಗೋ ಅವ್ರ ಜೀವನ ಅವ್ರು ಕಟ್ಕೋತಾರೆ, ನಡಿ ನೀನುವೇ.
ಅಲ್ಲ ಅಣ್ಣ, ಇದು ಏನು ಹಿಂಗೆ ಮಾತಾಡ್ತಿದ್ದೀ? ಏನೋ ಕಷ್ಟಪಟ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡಿವಿ, ನೀನು ನೋಡ್ರಿ ಹಿಂಗೆ ಮಾತಾಡ್ತಿದ್ದೀರ ನೀನು.
ಇನ್ನೇನು ಮಾತಾಡ್ರು ಇನ್ನೇನು ಮಾತಾಡೋರು ನಂದಿನಿ?
ಅದೇ ನಂದಿನಿ ಅವರಣ್ಣ ಭಾರಿ ಒಳ್ಳೆ ಮಾಡ್ಬಿಟ್ಟವನೆ ಮೊದ್ಲಂಗಿಲ್ಲ, ಈಗ ಭಾರಿ ಬದಲಾಗ್ಬಿಟ್ಟವನೆ. ಏ ಮನೆ ಸಂಸಾರ ಅನ್ನೋದು ಭಾರಿ ಜವಾಬ್ದಾರಿ ಬಂದ್ಬಿಟ್ಟದೆ.
ಹ್ಞೂ ಗೌರಿ, ನೀನು ಹೇಳ್ತಾ ಇರೋದು ಸತ್ಯವಾದ ಮಾತು. ಅಂತ ಒಳ್ಳೆ ಹುಡುಗಿ ಅಂತ ಮದುವೆ ಆಗಿರೋ ಹುಡುಗಿ ತಿದ್ದಿ ಬುದ್ಧಿ ಒಳ್ಳೆ ದಾರಿಗೆ ತಂದಿದೆ. ಏನಾರು ಆಗಲಿ, ಒಂದು ಮದುವೆ ಆದಮೇಲೆ ಗಂಡ ಏನೇ ತಪ್ಪು ಮಾಡಿದ್ರು ಅದು ನಾವು ಸರಿ ದಾರಿಗೆ ತರೋದು ಹೆಣ್ಮಕ್ಳು ಗುಣ ಆಗಿರ್ಬೇಕು. ಒಂದು ಹುಡುಗಿಯಿಂದ ಇವ್ನು ಭಾರಿ ಒಳ್ಳೆಯವರಾಗ್ಬಿಟ್ಟ ಬಿಡು. ನನಗಂತೂ ಭಾರಿ ಖುಷಿ ಆಯ್ತು. ನೀನು ಒಳ್ಳೆ ಮಾತಾಡ್ದ. ಅವ್ರಿಬ್ರಿಗೆ ನಂದಿನಿಗೆ ಅವ್ರ ಅಮ್ಮನಿಗೆ ಓದ್ಕೊಂಡ್ರೆ ಇವನು ಎಷ್ಟೋ ವಾಸಿ.
ನಂದಿನಿನ ರೂವನ್ ಜೊತೆ ಇರ್ಸ್ಬಿಟ್ಟಿದ್ರೆ ಹಾಳು ಮಾಡಿ ಎಕ್ಕೊಟ್ಬಿಡೋರು ಮಗಳನ್ನ, ಎಕ್ಕುಡ್ಸ್ಬಿಡೋರು. ನನಗೂ ಅದೇ ಯೋಚನೆ ಆಗೋಗಿತ್ತು, ಅವ್ವನ ಮಗಳನ್ನ ಹೆಂಗೆ ಇರ್ಸೋದು ಅಂತ. ಅವ್ರು ಏನು ಮಾಡೋದು, ಕೂಸ್ ತೆಗಿಸ್ತೀನಿ ಅದು ಇದು ಅಂತಿದ್ರಲ್ಲ, ಅದಕ್ಕೆ ಮಗಿಗೋಸ್ಕರ ಸುಮ್ಮನೆ ಆಗಿದೆ. ಏನೋ ಬುಡಿ ಅತ್ತಾಗೆ.
ಮಾವ ಬರದ ಮತ್ತೆ?
ಒಪ್ಪ ಹೊರಡ್ತಿದ್ದೀರಾ?
ಸರಿ ಮಾವ, ನಿಮ್ಮನ್ನ ನಂಬಿಟ್ಟು ಬಿಟ್ಟು ಹೋಯ್ತಾವ್ನಿ, ನಂದಿನಿನ ಹುಷಾರಾಗಿ ನೋಡ್ಕೊಳ್ಳಿ.
ನೋಡ್ ನವೀನ, ನಂದಿನಿ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಅರ್ಥ ಆಯ್ತಾ? ನಾವಿಲ್ವಾ, ನಾವು ನೋಡ್ಕೊತೀವಿ, ನಂಬಿಕೆ ಇಲ್ವಾ ನಮ್ಮ ಮೇಲೆ?
ಅಯ್ಯೋ ಹಂಗಂತಲ್ಲ, ಮೊದಲು ನೋಡ್ಕೊಳಕ್ಕಿಂತ ಈಗ ಸ್ವಲ್ಪ ಬಸ್ರಿ, ಹುಷಾರಾಗಿ ನೋಡ್ಕೊಳ್ಳಿ, ನಿಮ್ಮನ್ನೇ ನಂಬಿಟ್ಟು ಬಿಟ್ಟು ಹೋಯ್ತಾವ್ನಿ. ಬರದ ಮತ್ತೆ?
ನನ್ನ ಮಗನ್ಗೆ ಬಂದ್ಬಿಟ್ಟದೆ, ಬರ್ಬಾರ್ದು ಬರ್ಬಾರ್ದು, ಹೆಂಗೆ ಎಳ್ಕ ಹೋಯ್ತೆ ಅದನ್ನ ಕೈನು ಬಿಡ್ತಾನೆಯ. ಅವ್ವ ಒಯ್ತದೀಯ ಅಣ್ಣ?
ನೋಡ್ ನಂದಿನಿ, ಅವುಗೆ ಇವ್ನ ನೋಡ್ಬೇಕು ಅನ್ಸಿದ್ರೆ ಫೋನ್ ಮಾಡು ನನಗೆ, ನಾ ಕರ್ಕ ಬಂದ್ಬಿಟ್ಟು ಅವನ್ನ ನೋಡ್ಸ್ಕೊಂಡು ಕರ್ಕ ಹೋಯ್ತೀನಿ. ಸುಮ್ಮನೆ ಪದೇ ಪದೇ ಅವನ ಮೇಲೆ ಧ್ಯಾನ ಮಾಡ್ಕೋಬೇಡ ಆಯ್ತಾ? ಹುಷಾರಾಗಿ ನಿನ್ನ ಆರೋಗ್ಯ ನೀನು ನೋಡ್ಕೊ. ಮಾತಾಡೀನಿ ಸೂರ್ಯ ಅವ್ರ ಜೊತೆಗೂ ಮಾತಾಡೀನಿ, ಅವ್ರ ಅತ್ತೆ ಮಾವನ ಜೊತೆಗೂ ಮಾತಾಡೀನಿ, ಎಲ್ಲನೂ ಮಾತಾಡೀನಿ, ನೀನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು.
ನೋಡಪ್ಪ ನವೀನ, ನೀನ್ ನೋಡಿದ್ರೆ ಭಾರಿ ಖುಷಿ ಆಯ್ತದೆ. ಅಲ್ಲ, ಹೆಂಗೆ ಮನೆಯವ್ರಿಗಾಗಿ ಹೆಂಗಿದಿ ನೋಡು.
ಅಯ್ಯೋ ಏನು ಬಿಡಿ, ನಂದೇನು, ನಾನುವೇ ನನ್ನ ಜೀವನ ಭಾರಿ ಹಾಳು ಮಾಡ್ಕೊಬಿಟ್ಟಿದ್ದೆ. ಏನು ಮಾಡಿರಿ, ಸೂರ್ಯ ಅವರುವೆ ಏನೋ ಒಳ್ಳೇದು ಮಾಡಿ ಒಳ್ಳೆ ಗಿಳ್ಳೆ ಬುದ್ಧಿ ಹೇಳಿ ಹಿಂಗೋ ನನ್ನ ಜೀವನ ಸರಿ ಮಾಡಿದ್ರು. ಅದು ಅಲ್ದನೆಯ ನನ್ನ ಎಡ್ತಿಲ್ವಾ, ಅವ್ರ ಅಣ್ಣವರು ಭಾರಿ ಒಳ್ಳೆಯವರು. ಹ್ಞೂ ಒಳ್ಳೆ ಮನ್ಸರು. ಅಲ್ಲಿ ಚಿಕ್ಕವ್ರವರೆಲ್ಲ ಭಾರಿ ಒಳ್ಳೆಯವರು. ಯಾರು ಆದ್ರೂ ಮನೆಯವ್ರು ಬಿಟ್ಕೊಡೋಕಿಲ್ಲ. ಆಮೇಲೆ ಸಂಬಂಧ ಅಂದರೆ ಭಾರಿ ಹೆಂಗಿರ್ಬೇಕು ಏನು ಎತ್ತ ಅಂತ ಅವ್ರು ನೋಡಿ ಕಲಿಬೇಕು. ಅಲ್ಪ ಸ್ವಲ್ಪ ಏನೋ ಅಂತವ್ರಿಂದ ನೋಡಿ ಕಲ್ತ್ಕೊತವನೇ ಅಷ್ಟೇ. ಸೂರ್ಯ ಅವರೂ ಒಳ್ಳೆಯವರಯ್ಯ, ಆದ್ರೆ ಕೆಲಸ ಮಾಡಬಾರ್ದಾಗಿತ್ತು, ಭಾರಿ ಬೇಜಾರಾಯ್ತದೆ, ಅನ್ಕೊಂಡಿದ್ದಿಲ್ಲ ನಾನು.
ಅಲ್ಲ ಕಣಪ್ಪ, ಇನ್ನೇನು ಮಾಡಕ್ಕದಪ್ಪ, ಏನು ಮಾಡಕ್ಕದದು? ನನ್ನ ಮಗನು ಎಷ್ಟು ದಿನ ಅಂತ ಕಾಯನು ಹೇಳು. ಈಗ ಬರದ, ಮೊದಲೇ ಬಂದಿದ್ರೆ ನಾವು ಯಾಕೆ ಕೆಲಸ ಮಾಡವು?
ಬುಡಿ, ನಮ್ಮದು ತಪ್ಪದೆ ಕತೆ, ನಮ್ಮದುವೇ ತಪ್ಪದೆ. ಏನು ಅನ್ಕೊಳಕ್ ಹೋಗ್ಬಿಡಿ, ಆಗಿದ್ದಾಯ್ತು. ಹೊಸ ಹಚ್ಕಡಂಗೆ ನೋಡ್ಕೊಳ್ಳಿ ನಂದಿನಿನ. ಆಮೇಲೆ ಇನ್ನೊಂದು ಮದುವೆ ಆಗ್ಬಿಟ್ರೆ ಅಂದ್ಬಿಟ್ಟು ಆಮೇಲೆ ನಂದಿನಿದಕ್ಕೆ ಗಮನ ಕೊಡ್ದಂಗೆ ಆಗ್ಬಿಟ್ಟಿರಿ. ನಾನು ನಿಮ್ಮ ನಂಬಿಟ್ಟು ಬಿಟ್ಟು ಹೋಯ್ತಾ ಇರೋದು, ನೀವು ಯಾವುದೇ ಕಾರಣಕ್ಕೂ ನಾನು ನಂದಿನಿಗೆ ಮೋಸ ಮಾಡೋಕ್ಕಿಲ್ಲ ಅಂದ್ಬಿಟ್ಟು. ಅವಳು ಕಷ್ಟನೋ ಸುಖನೋ ಮದುವೆ ಆದಮೇಲೆ ಗಂಡನ ಮನೇಲಿ ನಿಲ್ಸ್ಲೇಬೇಕು ಅಲ್ವಾ? ಸರಿ ಮತ್ತೆ ನಾವು ಹೊರಡ್ತೀವಿ. ಅವ್ವ ನಡಿ.
ಸರಿ ಕಣ್ಣಂದಿನಿ, ಬರ್ತೀನಿ, ಹುಷಾರು ಕಣವ. ಅಲ್ಲ ಕನ್ಯಾವ, ನಾನು ಬಿಟ್ಬಿಟ್ಟು ಹೋದೀಯ ನೀನು. ನಾನು ಎಷ್ಟು ಆಸೆಗಿದೆ ಗೊತ್ತಾ, ನೀನು ನನ್ನ ಜೊತೆಗೆ ಇರ್ತಿದೀಯ ಅಂತ. ಓಸಿ ಬೇಜಾರಾಯ್ತಲ್ಲ ಕನ್ಯಾವ, ನಾನು ಹೆಂಗಿರನೆ ಇಲ್ಲಿ, ನಾನು ಹೆಂಗಿರನೆ? ಹೋಗ್ಬೇಡ ಕನ್ಯಾವ.
ಅವ್ವ ನಡಿ ನೀನು, ಸುಮ್ಮನೆ ಇರೋಳ್ನುವೆ ಅಳಿಸುವೆ ನೀನು.
ಸರಿ ಕಣ್ಣಂದಿನಿ, ಸರಿ ಬರ್ತೀನಿ. ದರ್ದ್ರ ಮುಂಡೆ ಮತ್ತೆ ಬಿಟ್ಕೊಳಕ್ ಹೋಗ್ಬೇಡ, ಸಾವತಿ ಮುಂಡೆಯ ಹಂಗೆ ಕತ್ತಂಕಿ ನಿಗ್ರಿಸ್ಬಿಡು, ನಿಗ್ರಿಸ್ತಾ ದಿನ ಫೋನ್ ಮಾಡು, ಬೆಳಗ್ಗೆ ಸಂಜೆ ಹೊತ್ತು ಮಧ್ಯಾಹ್ನಕ್ಕೆಲ್ಲ ಫೋನ್ ಮಾಡು. ಊಟ ಮಾಡ್ದೆ ತಿಂಡಿ ಮಾಡ್ದೆ ಹಂಗೆಲ್ಲ ಮಾಡು. ಆಮೇಲೆ ಹಸ್ಕಿಸ್ಕೊಂಡಿರ್ಬೇಡ. ನಾನಾಗ್ರೆ ತಿನ್ನಕ್ಕಿಲ್ಲ ಅಂದ್ರೆ ತುತ್ತು ಮಾಡಿ ತಿನ್ನಿಸ್ತಿದ್ದೆ. ಇಲ್ಲಿ ಯಾರಪ್ಪ ಇದ್ದರು, ಯಾರಿದ್ದರು? ಈ ಮುರುಗುನ್ಗೆ ಬುದ್ಧಿ ಇಲ್ಲ ಬುದ್ಧಿ, ಅವ್ರನ್ನೇ ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾನೆ ದರದ್ರು ನನ್ನ ಮಗ. ಸರಿ ಕಣ್ಣಂದಿನಿ, ಅಳ್ಬೇಡಕತ್ತೆ, ನಾನು ನೋಡ್ಬೇಕು ಅನ್ಸ್ದಾಗೆಲ್ಲ ಬರ್ತೀನಿ, ತಲೆ ಕೆಡ್ಸ್ಕೊಬೇಡ. ಎಷ್ಟು ದೂರ, ಒಂದೆರಡು ಬಸ್ ಹತ್ತಿರ ಆಯಿತು, ತಲೆ ಕೆಡ್ಸ್ಕೊಬೇಡ, ನಾನು ಬರ್ತೀನಿ, ಹುಷಾರು. ಸರಿ ಕಣ್ ಬಿಗ್ರೆ, ಬರ್ತೀನಿ. ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ನನ್ನ ಮಗಳನ್ನ. ಏನು ಕರಿತಾ ಕೂತವನಲ್ಲ ನನ್ನ ಮಗಳನ್ನೊಂದು ಅಷ್ಟು ದಿನ ಸಾಕಳದ ಮಟ್ಟದ ಅಂತಂದ್ರೆ ಕೇಳಕ್ಕಿಲ್ಲ. ರೋಗಿ ಬಯಸಿದ್ದು ಹಾಲುವನ್ನ, ವೈದ್ಯರು ಕೊಟ್ಟಿದ್ದು ಹಾಲು ಅನ್ನಂಗಂಗ ಆಗೋಯ್ತು ಎಲ್ಲರಿಗೂ.
ಸುಮ್ಮನೆ ಬ್ಯಾಡ್ದರದ್ದೆಲ್ಲ ಏನಕ್ಕೆ ಮಾತಾಡ್ತಾ ಇದ್ದೀ, ನಡಿ.
ಅವ್ವ ಬಂದಿಯ ಮತ್ತೆ? ಉಂಕನ್ನಂದಿನಿ ಬರ್ತೀನಿ, ಹುಷಾರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.